ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಪಾನ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಮಾಹಿತಿನ ತಿಳಿಸಿಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಇಲ್ಲಿ ಪಾನ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಮಾಹಿತಿ ಏನು ಅಂದರೆ, ಈಗಾಗಲೇ ತುಂಬ ಒಂದು ಪಾನ್ ಕಾರ್ಡ್ಗಳು ಇಲ್ಲಿ ರದ್ದಾಗಿದೆಯಾ ಅಂತ ತುಂಬ ಜನರಿಗೆ, ಹಳೆ ಪಾನ್ ಕಾರ್ಡ್ಗಳು ಏನಾದರೂ ಕ್ಯಾನ್ಸಲ್ ಆಗ್ತಾ ಇರುವಂಥದ್ದು ಅಂತ ಕೆಲವೊಂದಿಷ್ಟು ಜನರಿಗೆ ಕನ್ಫ್ಯೂಷನ್ಸ್ ಇದೆ. ಅದಕ್ಕಾಗಿ ಇಲ್ಲಿ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಈಗ ಇನ್ಕಮ್ ಟ್ಯಾಕ್ಸ್ 2.0 ಒಂದು ಪೋರ್ಟಲ್ನ ಬಿಟ್ಟಿರುವಂಥದ್ದು ಕೇಂದ್ರ ಸರ್ಕಾರ. ಇದು income tax department PAN card ಅಂತಂದರೆ ಸೆಂಟ್ರಲ್ ಗೌರ್ಮೆಂಟಿಂದಲ್ವ. ಅದಕ್ಕಾಗಿ ಇಲ್ಲಿ ಹಳೆಯ ಒಂದು ಪಾನ್ ಕಾರ್ಡು ಏನಾದರೂ ಕ್ಯಾನ್ಸಲ್ ಆಗುತ್ತಾ? ಈಗ ಹೊಸ ಪಾನ್ ಕಾರ್ಡ್ಗೆ ನೀವು ನೋಡಿರ್ಬೋದು, ಹೊಸ ಪಾನ್ ಕಾರ್ಡ್ಗೆ ಯಾವ ರೀತಿ ಬೇರೆ ಬೇರೆ ಒಂದು ವರ್ಷನ್ ಕೊಟ್ಟಿದ್ದಾರೆ ಅಂದರೆ, ಇಲ್ಲಿ ವರ್ಷನ್ ಚೇಂಜ್ ಆಗಿರೋದಷ್ಟೇ. ಯಾವುದೇ ಒಂದು ಏನು ನಿಮ್ಮ ಒಂದು ಪಾನ್ ಕಾರ್ಡ್ ಡಿಲೀಟ್ ಆಗುತ್ತಾ ಅಂತ ಕೇಳ್ತಾ ಇರೋದ್ರ. ಅದಕ್ಕೆ ಇಲ್ಲಿ ನಾನು ಸಂಪೂರ್ಣವಾಗಿ ಈ ಯಾಕೆ ಈ ರೀತಿ ಆಗಿದೆ ಅನ್ನೋದಕ್ಕೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ ಇನ್ನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಉತ್ತಮ ಒಂದು ಉಪಯುಕ್ತ ಆಗುವಂಥ ಮಾಹಿತಿಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೇನೆ. ಬನ್ನಿ ಸ್ನೇಹಿತರೆ, ಇಲ್ಲಿ ಪಾನ್ ಕಾರ್ಡ್ ನೀವು ಹಳೆ ಪಾನ್ ಕಾರ್ಡು ನೋಡ್ಬೋದು. ಅಲ್ಲಿ ನಿಮಗೆ ಪಾನ್ ಕಾರ್ಡಲ್ಲಿ ಕೆಲವೊಂದಿಷ್ಟು ಪಾನ್ ಕಾರ್ಡ್ಗಳು ಲೈಟಾಗಿ ಯಾವುದೇ ಒಂದು ಇನ್ಫಾರ್ಮೇಷನ್ ಮೇಲ್ಗಡೆ ಕಾಣಿಸ್ತಾ ಇರಲ್ಲ. ಕೆಲವೊಂದಿಷ್ಟು, ಎಲ್ಲನೂ ಅಂತಲ್ಲ, ಕೆಲವೊಂದಿಷ್ಟು ಮೇಲ್ಗಡೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಂತ ಬಂದಿರುತ್ತೆ. ಅಲ್ಲಿ ಹಳೆ ಪಾನ್ ಕಾರ್ಡ್ ಏನಿದೆ ಅದಕ್ಕಿಂತ ಈ ಒಂದು ಇನ್ಕಮ್ ಟ್ಯಾಕ್ಸ್ 2.0 ವರ್ಷನ್ನಲ್ಲಿ ಏನು ಬಂದಿದೆ ನೋಡಿ, ಆ ಒಂದು ವೆಬ್ಸೈಟ್ ಮುಖಾಂತರ ನೀವು ಅದು 2.0ದಲ್ಲಿ ನೀವೇನಾದರೂ ಪಾನ್ ಕಾರ್ಡ್ನ ಅಪ್ಡೇಟ್ ಮಾಡಿಕೊಂಡ್ರೆ, ಅಂದರೆ ಮತ್ತೆ ಒಂದು ನೀವು ರೀಪ್ರಿಂಟ್ನ ತೆಗೆದುಕೊಳ್ಬೇಕು ಆ ಒಂದು ವರ್ಷನಲ್ಲಿ ನಿಮ್ಮ ಪಾನ್ ಕಾರ್ಡ್. ಅದರಿಂದ ಉಪಯೋಗ ಏನಂತ ನೋಡೋದಾದರೆ ತುಂಬ ಉಪಯೋಗ ಇದೆ. ಈ ಒಂದು ಹಳೆ ಪಾನ್ ಕಾರ್ಡ್ಗೆ ಯಾವುದೇ ಒಂದು ಬಾರ್ ಕೋಡ್ ಇಲ್ಲ, ಅಂದರೆ QR code ಇಲ್ಲ. ಹಳೆ ಪಾನ್ ಕಾರ್ಡ್ಗೆ QR code ಇರೋದಿಲ್ಲ. ಹಾಗಾಗಿ ಇತ್ತೀಚೆಗೆ ಈ ವರ್ಷನ್ ಚೇಂಜ್ ಆಗೋದಕ್ಕಿಂತ ಮುಂಚೆಯೂ ಕೂಡ ಕೆಲವೊಂದಿಷ್ಟು ಒಂದು 10% ಪಾನ್ ಕಾರ್ಡಿಗೆ ಒಂದು QR code ಬಂದಿತ್ತು. ಆದರೆ ಈಗ ಪೂರ್ತಿ ಒಂದು ಏನು ಇನ್ಕಮ್ ಟ್ಯಾಕ್ಸ್ 2.0 ವರ್ಷನ್ನಲ್ಲಿ ತುಂಬ ಒಂದು ಸ್ಪೀಡಾಗಿರುವಂಥ ಒಂದು ಇದನ್ನು ಕೊಟ್ಟಿದ್ದಾರಂತೆ. ಇಲ್ಲಿ ಯಾವುದ್ಯಾವುದಕ್ಕೆ ಉಪಯೋಗ ಆಗುತ್ತೆ ಇದು ಪಾನ್ ಕಾರ್ಡ್ ಅಂತಂದರೆ, ನೀವು ಇನ್ಕಮ್ ಟ್ಯಾಕ್ಸ್ ಏನಾದರೂ ನೋಂದಣಿ ಮಾಡ್ಕೊಂಡಿರ್ತೀರಿ ನೋಡಿ, ಟ್ಯಾಕ್ಸ್ ಕಟ್ಟಂಥವ್ರು ನೋಂದಣಿ ಮಾಡ್ಕೊಂಥ ಸಂದರ್ಭದಲ್ಲಿ ಸ್ಪೀಡಾಗಿ ಒಂದು QR code ಮುಖಾಂತರನೇ ಅವರು ನೋಂದಣಿ ಮಾಡ್ಬೋದಂತ. ಮತ್ತು ಇನ್ಕಮ್ ಟ್ಯಾಕ್ಸ್ನ ಒಂದು ಏನು ಚೆಕ್ ಮಾಡೋದಾದರೆ QR code ಮೂಲಕ ಸ್ಪೀಡಾಗಿ ನೀವು ಚೆಕ್ ಮಾಡ್ಕೊಳ್ಬೋದು. ಇಲ್ಲಿ ಯಾವುದೇ ಒಂದು ಸಂಖ್ಯೆ ಹಾಕದೇ ನಿಮ್ಮ ಒಂದು ಡೀಟೇಲ್ಸ್ನ ಪಡ್ಕೊಳ್ಬೋದು. ಈ QR code ಮುಖಾಂತರ ನಿಮ್ಮ ಡೀಟೇಲ್ಸ್ ಇಲ್ಲಿ ಶೋ ಆಗುತ್ತೆ. ಸ್ಕ್ಯಾನ್ ಮಾಡಿದರೆ ಸಾಕು, ಡೀಟೇಲ್ಸ್ ಓಪನ್ ಆಗುತ್ತೆ. ಅದಕ್ಕಾಗಿ ಇದು ಯಾವುದೇ ಒಂದು ಹಳೆ ಪಾನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗೋದಿಲ್ಲ. ನಿಮ್ಮ ಸಂಖ್ಯೆ ಏನಿರುತ್ತೋ, ಪಾನ್ ಕಾರ್ಡ್ ನಂಬರ್ ಏನಿರುತ್ತೋ ಅದೇ ನಂಬರ್ ಇರುತ್ತೆ. ನೀವು ಸ್ವಲ್ಪ ಈ ಒಂದು ಇನ್ಕಮ್ ಟ್ಯಾಕ್ಸ್ 2.0ದಲ್ಲಿ ಅಪ್ಡೇಟ್ ಮಾಡಿಕೊಂಡು ಒಂದು ಹೊಸ ಪಾನ್ ಕಾರ್ಡನ್ನ ತೆಗೆದುಕೊಳ್ಬೋದು. ಹೊಸ ಪಾನ್ ಕಾರ್ಡ್ ಅಂತಂದರೆ ಅದೇ ಪಾನ್ ಕಾರ್ಡ್ ನಂಬರ್ ಇರುತ್ತೆ, ಅದೇ ಎಲ್ಲ ಫೋಟೋ ಇರುತ್ತೆ, ಆದರೆ ಇಲ್ಲಿ QR ಕೋಡ್ನ ಜನ್ರೇಟ್ ಆಗುತ್ತೆ, ನಿಮಗೂ ಅದು ಒಂದು ಪಾನ್ ಕಾರ್ಡ್ ಸಿಗುವಂಥದ್ದು. ಇಲ್ಲಿ ಚೇಂಜಸ್ ಅಂತಂದರೆ ಪೂರ್ತಿ ನಂಬರು ಅದು ಇದು ಎಲ್ಲನೂ ಕೂಡ ಚೇಂಜ್ ಆಗೋದಿಲ್ಲ. ಇಲ್ಲಿ ವರ್ಷನ್ ಯಾವ ರೀತಿ ನೋಡಿ, ನಾಡ ಕಚೇರಿ ವೆಬ್ಸೈಟ್ ಯಾವ ರೀತಿ ಚೇಂಜಸ್ ಮಾಡಿದ್ದಾರೆ ಆ ರೀತಿಯಾಗಿ ಇನ್ಕಮ್ ಟ್ಯಾಕ್ಸ್ ಒಂದು ವೆಬ್ಸೈಟ್. ಈ ಪ್ಯಾನ್ ಕಾರ್ಡು ತುಂಬ ಸೆಕ್ಯೂರ್ ಆಗಿರುತ್ತೆ. ಯಾವುದೇ ಒಂದು ಮಾಹಿತಿ ಹೊರಗಡೆ ಲೀಕ್ ಆಗೋದಿಲ್ಲ, ಯಾರು ಕೂಡ ಹ್ಯಾಕ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾದ ಒಂದು ಸ್ಟ್ರಾಂಗ್ ಪಾನ್ ಕಾರ್ಡ್ ಆಗಿರುತ್ತೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಪಾನ್ ಕಾರ್ಡನ್ನ ಪಡೆದುಕೊಳ್ಳಿ ಈ 2.0ದಿಂದ. Thank you.